Movie ತುಂಬಾ ಚೆನ್ನಾಗಿತ್ತು. ಸೊ ಫಸ್ಟ್ ಇಂದ ಇಲ್ಲಿವರೆಗೂ ಫಸ್ಟ್ ಹಾಫ್ ಒಂದು ಒಳ್ಳೆ ಗ್ರಿಪ್ಪಿಂಗ್ ಸ್ಕ್ರೀನ್ ಪ್ಲೇ ಇದೆ. ಸೊ ಆಡಿಯನ್ಸ್ಗೆ ಏನು ಬೋರ್ ಅಂತೂ ಆಗೋದಿಲ್ಲ, ತುಂಬಾ ಚೆನ್ನಾಗಿದೆ. ಮತ್ತೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಆಮೇಲೆ ಆ, ಅದೇ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಲ್ಟಿಮೇಟ್ ಆಗಿದೆ. ಮತ್ತೆ ಇನ್ನೊಂದು ಏನ್ ಇಷ್ಟ ಆಯ್ತು ಅಂದ್ರೆ ಅದು ಥ್ರಿಲ್ ಥ್ರಿಲ್ ಒಂದು ಒಳ್ಳೆ ಥ್ರಿಲ್ ಇಟ್ಟಿದ್ದಾರೆ ಸ್ಟೋರಿ ಜೊತೆ. ಸೊ ನೋಡೋಣ ಸೆಕೆಂಡ್ ಹಾಫ್ ಹೆಂಗ್ ಹೋಗುತ್ತೆ ಅಂತ ನೋಡೋಣ.
ಬಟ್ ನೆಕ್ಸ್ಟ್ ಚಿಂದಿ ಬ್ಯಾಕ್ ಗ್ರೌಂಡ್ ಅಂತೂ ಮಾಸ್.
ಓಕೆ,
ಸುದೀಪ್ ಅವ್ರ ಆಕ್ಟಿಂಗ್ ಹೇಗಿರುತ್ತೆ?
ಚಿಂದಿ ಕಿಚ್ಚ ಸುದೀಪ್ ಅಣ್ಣ
ಅಮೇಸಿಂಗ್ ಆಕ್ಟಿಂಗ್, ತುಂಬಾ ಚೆನ್ನಾಗಿದೆ.
ನಂಬರ್ ಒನ್
ಅದು ಅವ್ರ ಎಂಟ್ರಿ ಸೀನ್ ಮಾತ್ರ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ.
ಆಕ್ಟಿಂಗ್ ಮಾತ್ರ ಸೂಪರ್
Sudeep
Making of the movie is amazing. So ತುಂಬಾ ರಿಚ್ ಆಗಿ ತೋರಿಸಿದ್ದಾರೆ. ನೋಡೋಣ ಸೆಕೆಂಡ್ ಹಾಫ್ ಹೆಂಗ್ ಹೋಗುತ್ತೆ ಅಂತ.
ಸೂಪರ್ ಆಕ್ಟಿಂಗ್ ಮಾತ್ರ ಅಣ್ಣನ ಮಾತ್ರ ಸೂಪರ್ ಆಗೈತೆ. ಬಾಸ್ ಹೇಳಿದ್ರು ಒಂದ್ ಮಾತು, ಅಭಿಮಾನಿಗೋಸ್ಕರ ಮೂವಿ ಮಾಡೇ ಮಾಡ್ತೀನಿ, ಗತ್ನಾಗ ಕೊಟ್ಟೆ ಕೊಡ್ತೀನಿ ಅಂತ. ಅದು ಅದೇ ತರ ಕೊಟ್ಟಾರ, ಸೂಪರ್ ಆಗೈತೆ ಮಾತ. ನೋಡಿ ತಲ್ಕೆಟ್ಟು ಹೋಗ್ಬಿಡ್ತು ನಮ್ ಬಾಸ್ ಏನ್ ಈ ತರ ಲುಕ್ ಆಗ ಈ ತರ ಗತ್ನಾಗೈತೆ. ಹುಚ್ಚ ಫಿಲಮ್ ಅಲ್ಲಿ ನೋಡಿದಾಗ ಸಿಗರೇಟ್ ಹಿಡಿತಾರಲ್ಲ ಗತ್ತು, ಬಹಳ ಚೆನ್ನಾಗೈತೆ, ಸೂಪರ್ ನಮ್ ಬಾಸ್. ಮೂವಿ ಮಾತ್ರ ಎಲ್ಲೆಲ್ಲಿ ಬೇಜಾರಲ್ಲ, ನನ್ನ ಹಂಗೆ ನೋಡ್ಬೇಕು ಹುಮ್ಮಸ್. ನಮ್ಮಲ್ಲಿ ಸಿಂಹ ಗರ್ಜನೆ ಕೊಟ್ಟಾರ ನಮ್ ಕಿಚ್ಚ ಬಾಸ್. ಜೈ ಕಿಚ್ಚ ಬಾಸ್. ಮಾಣಿಕ್ಯ ಫಿಲಮ್ ಅಲ್ಲಿ ಡೈಲಾಗ್ ಬರೋದು ಇಪ್ಪತ್ತೈದು ಒಂದು ಲೆಕ್ಕ, ಇವಾಗಿಂದ ಹೊಸ ಲೆಕ್ಕನ max ಮಾತ್ರ ಹೊಸ ಲೆಕ್ಕ ಬರ್ತಾ ಬರುತ್ತೆ, ಇದು ಗ್ಯಾರಂಟಿ. ಇಡೀ ಕರ್ನಾಟಕಕ್ಕೆ ಬರೀತದೆ ನೋಡ್ರಿ ದಾಖಲೆ, ಹೊಸ ದಾಖಲೆ. ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್.
ಶುರು ಮಾಡಿ.
movie Max ನಿಮ್ಮ ಫಸ್ಟ್ ಹಾಫ್ ಮುಗೀತು. ನಿಮ್ಗೆ ಸಂಭ್ರಮ ಹೆಂಗಿದೆ ಅಂತಂದ್ರೆ, ನೀವು ಆಲ್ಮೋಸ್ಟ್ ಫ್ಯಾನ್ ಶೋ ನೋಡಿರ್ಬೋದು. ಬೆಳಗ್ಗೆ ಬೆಳಗ್ಗೆ ಹಬ್ಬಬ್ಬ ಅಂದ್ರೆ ಎಲ್ಲ ಫ್ಯಾನ್ಸ್ ಗಳು ಬರ್ತಾರೆ ಎಲ್ಲ. ಆದ್ರೆ ಇವತ್ತು ಲೇಡೀಸ್ ಗಳು ತುಂಬವ್ರು ಅಂದ್ರೆ ಫ್ಯಾನ್ ಶೋಗೆ ನೀವು ಅರ್ಥ ಮಾಡ್ಕೊಳ್ಳಿ ಏನಿರ್ಬೋದು ಅಂತ. ಆಮೇಲೆ ಫಸ್ಟ್ ಹಾಫ್ ತುಂಬಾ ಮಂದಿ ಹೇಳ್ತಾರೆ ಏನ ಬರೀ ಆಕ್ಷನ್ಸ್ ಆಯ್ತು. ಆಕ್ಷನ್ ಏನಕ್ ಬೇಕಾಗಿದೆ, ಯಾಕ್ ಬೇಕು, ಎತ್ತಕ್ ಬೇಕು, ಯಾಕೆ, ಹೆಂಗೆ, ಯಾವ ತರ ಹೊಡಿಬೇಕು ಅನ್ನೋದನ್ನ ಫಸ್ಟ್ ಹಾಫ್ ಅಲ್ಲಿ ತುಂಬಾ ಚೆನ್ನಾಗಿ ತೋರ್ಸ. ಅಂದ್ರೆ ಕೆಲವ್ರು ಇರ್ತಾರೆ, ನಾವು ಪೊಲಿಟಿಕ್ಸ್ ಮಕ್ಳು ಏನ್ ಮಾಡಿದ್ರು ನಡೆಯುತ್ತೆ. ಇಲ್ಲ, ಆ ಒಂದು ಸ್ಟೇಷನ್ ಅಲ್ಲಿ ಒಂದು ಹುಲಿ ಇದ್ರೆ ಆ ಒಂದು ಹುಲಿ ಸಾಕು ಎಷ್ಟು ದೊಡ್ಡ ಪೊಲಿ ಪೊಲಿಟಿಕ್ಸ್ ಮಕ್ಳಿಗೂ. ಅದು ಸುದೀಪನ ತೋರ್ಸ್ಕೊಟ್ಟವ್ರೆ. First half one and half hour ನಿಮ್ಗೆ ಹೆಂಗ್ ಮುಗೀತಾ ಇದೆ, ಇಷ್ಟು ಇಷ್ಟೇ ಬೇಗ ಮುಗೀತಾ ಅಂತ. ಅದು ತಾಕತ್ತು max. ಅದಕ್ಕೆ ಸುದೀಪ್ ಸರ್ ಮತ್ತೆ ಎಲ್ಲಾ ಇವೆಂಟ್ ಅಲ್ಲಿ ಹೇಳಿರೋದು max ಅನ್ನೋದು ಮ್ಯಾಕ್ಸಿಮಮ್ ಆಗಿ ನಿಮ್ಗೆ ಸಿಗುತ್ತೆ ಅಂತ. ಆ ಒಂದು ಫಸ್ಟ್ ಹಾಫ್ ಅಲ್ಲಿ ಒಂದು ಕೊಟ್ಟೆ ಹೆಂಗಿದೆ ಅಂತಂದ್ರೆ, ಫಸ್ಟ್ ಹಾಫ್ ನೋಡಿದ್ಮೇಲೆ ಅಷ್ಟ್ ಇಷ್ಟು ಬೇಗ ಮುಗೀತಾ ಅಂತ ಒಂಚೂರು ಬೇಜಾರಾಗಲ್ಲ. ಆ ಮ್ಯೂಸಿಕ್, ಆ ಬಿ ಜಿ ಎಂ, ಆ ಒಂದು ಕ್ಯಾಮ್ರಾ ಹಿಂಗೆ, ಆ ಕ್ಯಾಮ್ರಾ ಮ್ಯಾನ್ ಅಂತೂ ಸೂಪರು. ಏನ್ ಟೈಮಿಂಗ್ಸ್ ಅನ್ನೋದನ್ನ ಆ ಕ್ಯಾಮ್ರಾಮನ್ ಎಷ್ಟು ನೀಟಾಗಿ ತೆಗ್ದಿದ್ದಾರೆ ಅಂತಂದ್ರೆ, ವಾವ್, ಸೀರಿಯಸ್ ಆಗಿ ಹೇಳ್ತೀನಿ, ತುಂಬಾ ಕಷ್ಟಪಟ್ಟು ಅನ್ನೋದಕ್ಕಿಂತ ಕ್ಯಾಮ್ರಾಮನ್ ಈ ತರ ವರ್ಕ್ ಕನ್ನಡಕ್ಕೆ ಬೇಕಿತ್ತು. ಅದನ್ನ ಕ್ಯಾಮ್ರಾಮನ್ ನ ಒಂದು ನೆಕ್ಸ್ಟ್ ಲೆವೆಲ್ ಅಲ್ಲಿ ತಗೊಂಡು ಹೋಗಿದ್ದಾರೆ. ಸೂಪರ್ ಆಗಿದೆ max. ಫಸ್ಟ್ ಹಾಫ್ ಇಷ್ಟೊಂದು ಚೆನ್ನಾಗಿದೆ ಅಂದ್ರೆ ಸೆಕೆಂಡ್ ಹಾಫ್ ನೋಡ್ಬೇಕು. ತುಂಬಾ ಅಂದ್ರೆ ತುಂಬಾ ಕ್ಯೂರಿಯಾಸಿಟಿ ಇದೆ brother. Max is maximum.
Sir, cinema ಬಹಳ ಅದ್ಭುತವಾಗಿ ಬಂದಿದೆ ಸರ್ ಸಿನಿಮಾ. ಈಗ ನಾವು ಯಾವಾಗಲೂ ಬಾಲಿವುಡ್, ಹಾಲಿವುಡ್ ಬಗ್ಗೆ ಮಾತಾಡ್ತೀವಿ. ಆದ್ರೆ ಕನ್ನಡ ಚಿತ್ರರಂಗದಲ್ಲಿ ಇಂಥ ಸಿನಿಮಾಗಳು ಬರಬೇಕು. ಸುದೀಪ್ ಅಂತ ನಟ, ಅದ್ಭುತವಾದಂತ ನಟ, ಒಂದು ಕ್ರಿಯೇಟಿವಿಟಿ, ಸೃಜನಾತ್ಮಕವಾಗಿ ತೆಗೆದಿದ್ದಾರೆ. ಎಂತ ಅದ್ಭುತವಾದಂತ ಸಿನಿಮಾ. ಇಂಥ ಸಿನಿಮಾ ನಾನು ಯಾವತ್ತೂ ಇಂದು ಇತಿಹಾಸದಲ್ಲಿ, ಇದೊಂದು ಇತಿಹಾಸದ ಪುಟಗಳಲ್ಲಿ ಇವತ್ತು ಸುದೀಪ್ ಒಂದು ಚಿತ್ರ ಒಂದು ಮ- ಒಂದು ಮೂಡುತ್ತೆ ಅಂತ ನನ್ನ ಅಭಿಪ್ರಾಯ. ಅದು ಅದ್ಭುತವಾದಂತ ಚಿತ್ರವನ್ನ ಕೊಟ್ಟಿದ್ದಾರೆ ಸುದೀಪ್ ಅವ್ರಿಗೆ. ಅವ್ರಿಗೆ.
ಅದ್ಭುತವಾದ ಚಿತ್ರ ಸರ್. ದಯವಿಟ್ಟು ಕನ್ನಡ ಜ- ಎಲ್ಲ ಪ್ರೇಕ್ಷಕರು ಬಂದು ಈ ಒಂದು ಚಿತ್ರಮಂದಿರದಲ್ಲಿ ಕನ್ನಡ ಚಿತ್ರವನ್ನು ನೋಡ್ಬೇಕು ಅಂತ ನಾನಂತೂ ವಿನಂತಿ ಮಾಡ್ಕೊಳ್ತೀನಿ. ಒಂದು ಅದ್ಭುತವಾದ ಚಿತ್ರವನ್ನು ಕೊಟ್ಟದಂತಹ ಸುದೀಪ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್. ದಯವಿಟ್ಟು ಇದ್ರ ಬಗ್ಗೆ ನೋಡ್ಬೇಕು, ಇದ್ರ ಬಗ್ಗೆ ನೋಡ್ಬೇಕು ಸರ್. ಎಂತ ಅದ್ಭುತವಾದ ಸಿನಿಮಾ ಇದು. ನೋಡ್ತಾ ಎಲ್ಲ ಚಿತ್ರ ಪ್ರೇಕ್ಷಕರು ಈ ಸಿನಿಮಾನ ನೋಡ್ಬೇಕು ಅಂತ ನಾನಂತೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಒಂದು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಒಂದು ಸ್ಟಂಟ್ಸ್ ಆಗಿರ್ಬೋದು, ಒಂದು ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತು ಚಿತ್ರರಂಗ ಬೆಳೀತಾ ಇರೋದು. ಇವಾಗ ಮೊನ್ನೆ ತಾನೇ ಒಂದು ಯು ಎ ಚಿತ್ರ ಬಂತು, ಇದು ಬಂತು. ಹೀಗೆ ಕನ್ನಡ ಚಿತ್ರರಂಗಗಳು ಇನ್ನೂ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಒಂದು ಅಭಿಲಾಷೆಯಾಗಿದೆ. ಒಂದು ಅದ್ಭುತವಾದ ಚಿತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು ಸರ್, ಧನ್ಯವಾದ.